ಹಾಯ್ ಫ್ರೆಂಡ್ಸ್, oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಭಾರತದ ಗಡಿಯೊಳಗೆ ನುಸುಳುವವರು ಎಚ್ಚರವನ್ನು ವಹಿಸಬೇಕು. ಯಾಕಂದ್ರೆ ಈಗ ಜೇನು ಹುಳುಗಳನ್ನ ಎದುರಿಸಬೇಕಾಗ್ತದೆ. ಭಾರತ ಬಾಂಗ್ಲಾದೇಶ ಗಡಿಯ ಕೆಲವು ಪ್ರದೇಶಗಳಲ್ಲಿ ಗಡಿ ಭಾಗದ ತಂತಿ ಬೇಲಿಯಲ್ಲಿ ಜೇನು ಕೃಷಿ ನಡೀತಾ ಇದೆ. ಗಡಿ ಭದ್ರತಾ ಪಡೆ ಅಂದ್ರೆ ಬಿಎಸ್ಎಫ್ ಯೋಜನೆ ಸಿದ್ಧಪಡಿಸಿದೆ. ಪ್ರಸ್ತುತ ಇದನ್ನ ಪ್ರಾಯೋಗಿಕ ಯೋಜನೆಯಾಗಿ ಆರಂಭಿಸಲಾಗಿದೆ. ಈ ಯೋಜನೆಯಡಿಯಲ್ಲಿ ಕೇಂದ್ರ ಸರ್ಕಾರವು ಭಾರತ ಬಾಂಗ್ಲಾದೇಶ ಗಡಿಯನ್ನ ಪ್ರಾಯೋಗಿಕ ಯೋಜನೆಯಾಗಿ ಆಯ್ಕೆ ಮಾಡಿದೆ. ಇದು ಯಶಸ್ವಿಯಾದ್ರೆ ದೊಡ್ಡ ಪ್ರಮಾಣದಲ್ಲಿ ಜೇನು ಕೃಷಿ ಕೈಗೊಳ್ಳಲಾಗ್ತದೆ. ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ 4.96 ಕಿಲೋಮೀಟರ್ ಉದ್ದದ ಗಡಿ ಇದೆ. ಇಲ್ಲಿ ಮುಳ್ಳು ತಂತಿ ಅಳವಡಿಸಲಾಗಿದೆ. ಇದೀಗ ಗಡಿ ಭದ್ರತಾ ಪಡೆ ಸಿಬ್ಬಂದಿ ಈ ಮುಳ್ಳು ತಂತಿಗಳ ಪಕ್ಕದಲ್ಲಿಯೇ ಜೇನುಗೂಡುಗಳನ್ನು ಸ್ಥಾಪಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಯೋಜನೆಯ ಮೇರೆಗೆ ಬಿಎಸ್ಎಫ್ ಈ ಯೋಜನೆಯನ್ನ ಪ್ರಾರಂಭಿಸಿದೆ. ಸದ್ಯ ಚಾಪ್ರಾ, ಬಾನ್ಪುರ, ಕಡಿಪುರ, ಅಂಚಾಸ್ ಗಡಿಯಲ್ಲಿ ಕೆಲವೆಡೆ ಜೇನುಗೂಡುಗಳನ್ನು ನಿರ್ಮಿಸಲಾಗ್ತಾ ಇದೆ. ಜೇನು ಸಾಕಾಣಿಕೆ ಪೆಟ್ಟಿಗೆಗಳನ್ನ ಗಡಿಯಲ್ಲಿ ಇರಿಸಲಾಗ್ತದೆ. ಗಡಿಯಲ್ಲಿ ಯಾವುದೇ ಅನುಚಿತ ಚಟುವಟಿಕೆ ನಡೆದ್ರೆ ಜೇನು ದಾಳಿ ನಡೆಸ್ತವೆ. ಮುಳ್ಳು ತಂತಿಯ ಬಳಿ ಬರುವವರಿಗೆ ಜೇನುನೊಣಗಳು ದೊಡ್ಡ ಅಪಾಯ ಅಂತ ದಕ್ಷಿಣ ಬಂಗಾಳದ ಗಡಿ ಡಿಐಜಿಯ ಬಿಎಸ್ಎಫ್ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಹೇಳಿದ್ದಾರೆ. ಪ್ರಸ್ತುತ ಪೈಲಟ್ ಯೋಜನೆಯಡಿ ಕಾಮಗಾರಿಗಳು ನಡೀತಾ ಇವೆ. ಪ್ರಯೋಗ ಯಶಸ್ವಿಯಾದರೆ ಮುಂದಿನ ದಿನಗಳಲ್ಲಿ ಬೇರೆ ಕಡೆಗಳಲ್ಲಿಯೂ ಕೂಡ ಈ ಜೇನು ವ್ಯವಸಾಯಕ್ಕೆ ಚಾಲನೆ ದೊರೆಯಲಿದೆ ಅಂತ ತಿಳಿದು ಬಂದಿದೆ. Russia ವರ್ಸಸ್ ಯುಕ್ರೇನ್ ವಾರ್ ಬಲು ಜೋರಾಗ್ತಾ ಇರುವಂತಹ ಸಮಯದಲ್ಲೇ ಕ್ರಿಸ್ಮಸ್ ಬಂದಿತ್ತು. ಹೀಗಾಗಿ ಯುದ್ಧ ಸ್ವಲ್ಪ ತಣ್ಣಗಾಗಬಹುದು ಎನ್ನುವಂತಹ ನಿರೀಕ್ಷೆಗಳು ಹುಸಿಯಾಗಿವೆ. Russia ಗೆ ತನ್ನ ಶತ್ರು ಯುಕ್ರೇನ್ ನಾಶ ಮಾಡುವಂತಹ ಏಕೈಕ ಗುರಿ ಇದ್ರೆ, ಯುಕ್ರೇನ್ಗೆ Russia ವಿರುದ್ಧ ಗೆದ್ದು ಬೀಗುವಂತಹ ಆಸೆ ಡಬಲ್ ಆಗಿದೆ. ಇವರಿಬ್ಬರ ಈ ಜಂಗಿ ಕುಸ್ತಿಯಲ್ಲಿ ಸಾಮಾನ್ಯ ಜನರ ಜೀವನ ಮೂರಾ ಬಟ್ಟೆಯಾಗಿ ಬೀದಿಗೆ ಬಿದ್ದಂತಾಗಿದೆ. ಯುಕ್ರೇನ್ ಮತ್ತು Russia ಎರಡೂ ದೇಶಗಳು ಕ್ರಿಶ್ಚಿಯನ್ ಧರ್ಮವನ್ನ ಹೆಚ್ಚಾಗಿ ಅನುಸರಿಸುವಂತಹ ರಾಷ್ಟ್ರಗಳು. ಹೀಗಾಗಿ ಕ್ರಿಸ್ಮಸ್ ಹಬ್ಬಕ್ಕೆ ಇಬ್ಬರ ನಡುವೆ ಕದನ ವಿರಾಮ ಘೋಷಣೆ ಆಗಿ ಯುದ್ಧ ಸ್ವಲ್ಪ ತಣ್ಣಗಾಗುತ್ತೆ ಅಂತ ಹೇಳಲಾಗಿತ್ತು. ಆದ್ರೆ ಆಗಿದ್ದೇ ಬೇರೆ. ಒಂದ್ ಕಡೆ Russia ತನ್ನ ಡ್ರೋನ್ ಹಾಗೆ ಯುದ್ಧ ವಿಮಾನಗಳನ್ನ ಬಳಸಿ ವಿಪರೀತವಾಗಿ ದಾಳಿ ಮಾಡ್ತಾ ಇದೆ. ಹೀಗೆ ತನ್ನ ಶತ್ರು ಮಾಡ್ತಾ ಇರುವಂತಹ ದಾಳಿಗೆ ಯುಕ್ರೇನ್ ಕೂಡ ಉತ್ತರವನ್ನ ಕೊಡ್ತಾ ಇದೆ. ಕ್ರಿಸ್ಮಸ್ ಸ್ಪೆಷಲ್ ಅಂತ Russia ಹಾರಿಸಿರುವಂತಹ 31 ಡ್ರೋನ್ಗಳ ಪೈಕಿ 28 ಡ್ರೋನ್ಗಳನ್ನ ಉಡಾಯಿಸಿದೆ ಅಂತೆ ಯುಕ್ರೇನ್. ಹಾಗಾದ್ರೆ ಕ್ರಿಸ್ಮಸ್ ಹಬ್ಬದ ದಿನ ನಿಜಕ್ಕೂ ಆಗಿದ್ದೇನು? ಶತ್ರು ನೆಲದ ಮೇಲೆ Russia ಮಿಂಚಿನ ದಾಳಿ. ಈಗಾಗಲೇ Russia ಅಧ್ಯಕ್ಷ Vladimir Putin ಘೋಷಣೆ ಮಾಡಿರುವಂತೆ ಯುಕ್ರೇನ್ ವಿರುದ್ಧ ಈಗ ನಡೀತಾ ಇರುವಂತಹ ಘೋರ ಯುದ್ಧ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಅದರಲ್ಲೂ ಕೂಡ ಅಮೆರಿಕ ಹಾಗೆ ನ್ಯಾಟೋ ಜೊತೆಗೆ ಸೇರಲು ಹೊರಟಿದ್ದಂತಹ ಯುಕ್ರೇನ್ಗೆ ಯಾವುದೇ ರೀತಿಯ ವಿನಾಯಿತಿ ಇರೋದಿಲ್ಲ ಅಂತ ಪುಟಿನ್ ಘೋಷಣೆ ಮಾಡಿದ್ದಾರೆ. ಹೀಗಾಗಿ ಕ್ರಿಸ್ಮಸ್ ಹಬ್ಬದ ದಿನವೂ ಮುಖ ಮೂತಿ ನೋಡದೆ ಯುಕ್ರೇನ್ ವಿರುದ್ಧ ದಾಳಿ ಮಾಡ್ತಾ ಇದೆ Russia. ಆದ್ರೆ Russia ದ ಸೇನೆ ತನ್ನ ನೆಲದ ಮೇಲೆ ಹಾರಿಸಿದಂತಹ ಡ್ರೋನ್ಗಳನ್ನ ಈಗ ಯುಕ್ರೇನ್ ಹೊಡೆದು ಉರುಳಿಸಿ ಗೆಲುವಿನ ನಗೆಯನ್ನ ಬೀರಿದೆ. ಜೊತೆಗೆ Russia ದ ಮಿಸೈಲ್ ಅಂದ್ರೆ ಕ್ಷಿಪಣಿ ಹಾಗೆ ಯುದ್ಧ ವಿಮಾನದ ಮೇಲೂ ದಾಳಿ ಮಾಡಲಾಗಿದೆಯಂತೆ. ಅಮೆರಿಕ ಸಹಾಯ ಮಾಡುತ್ತಾ ಇಲ್ವಾ? ಯುಕ್ರೇನ್ಗೆ ಈಗ ಎರಡೆರಡು ಸಮಸ್ಯೆ ಶುರುವಾಗಿದೆ. ಒಂದ್ ಕಡೆ Russia ಮನಸ್ಸಿಗೆ ಬಂದ ರೀತಿ ದಾಳಿ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಅಮೆರಿಕದಿಂದ ಸಿಗ್ತಾ ಇರುವಂತಹ ನೆರವು ನಿಂತು ಹೋಗುತ್ತಾ?
ಅನ್ನುವಂತಹ ಭಯ ಶುರುವಾಗಿದೆ. ಹೀಗಾಗಿ ಏನ್ ಮಾಡೋದು ಅನ್ನುವಂತಹ ಚಿಂತೆ ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಅವರಿಗೆ ಶುರುವಾಗಿದೆ. ಅದೇ ವೇಳೆ ಅಮೆರಿಕದ ಕಡೆಯಿಂದ ಈವರೆಗೂ ಯಾವುದೇ ರೀತಿಯ ಸಿಹಿ ಸುದ್ದಿ ಸಿಕ್ಕಿಲ್ಲ. ಅಮೆರಿಕ ನೀಡುವಂತಹ ನೆರವನ್ನ ಆಧರಿಸಿ ಯುಕ್ರೇನ್ ಇದುವರೆಗೂ ಕೂಡ Russia ವಿರುದ್ಧ ದಾಳಿ ನಡೆಸ್ತಾ ಇತ್ತು. ಆದರೆ ಈಗ ಅಮೆರಿಕ ನೆರವು ನಿಲ್ಲಿಸಿರೋದು ಯುಕ್ರೇನ್ಗೆ ಭಯವನ್ನ ಹುಟ್ಟಿಸಿದೆ. ಯುರೋಪ್ಗೂ ನೆಮ್ಮದಿಯೇ ಇಲ್ಲ. Russia ಹಾಗೆ ಯುಕ್ರೇನ್ ನಡುವೆ ಯಾವಾಗ ಯುದ್ಧ ಶುರುವಾಗುತ್ತೋ ಆಗ್ಲೇ ಯುರೋಪ್ನಲ್ಲಿ ನೆಮ್ಮದಿ ಹಾರಿ ಹೋಗಿದೆ. ಇಬ್ಬರ ನಡುವಿನ ಯುದ್ಧ ಎಲ್ಲಿ ನಮ್ಮನ್ನ ಸುಟ್ಟಾಕ್ಬಿಡುತ್ತೋ ಎಂಬಂತಹ ಚಿಂತೆಯಲ್ಲಿ ಬೇರೆ ಬೇರೆ ದೇಶಗಳು ಪರದಾಡ್ತಾ ಇವೆ. ಪರಿಸ್ಥಿತಿ ಹೀಗಿದ್ರೂ ಕೂಡ ಯುದ್ಧ ನಿಲ್ಲಿಸುವಂತಹ ಪ್ರಯತ್ನಗಳು ಮಾತ್ರ ಶಿಸ್ತಿನಿಂದ ಸಾಗಿಲ್ಲ. ಹೀಗಾಗಿ ಮತ್ತೆ ಮತ್ತೆ Russia ಮತ್ತು ಯುಕ್ರೇನ್ ಪರಸ್ಪರ ಭೀಕರ ದಾಳಿಗೆ ಮುಂದಾಗ್ತಾ ಇವೆ. ಈ ಮೂಲಕ ಮೂರನೇ ಮಹಾಯುದ್ಧದ ಭೀತಿ ಕೂಡ ಆವರಿಸಿದೆ. ಇನ್ನು ನ್ಯೂಕ್ಲಿಯರ್ ಅಸ್ತ್ರವನ್ನ ಬಳಸುತ್ತಾ Russia. ಇದಿಷ್ಟು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಪರಮಾಣು ಅಸ್ತ್ರಗಳ ಬಳಕೆ ಬಗ್ಗೆಯೂ ಭಯ ಶುರುವಾಗಿದೆ. ಯಾಕಂದ್ರೆ ಒಂದ್ ಕಡೆ ಯುಕ್ರೇನ್ ಕೂಡ ಪರಮಾಣು ಅಸ್ತ್ರಗಳನ್ನ ಹೊಂದಿರುವಂತಹ ದೇಶ, ಹಾಗೆ ಇನ್ನೊಂದ್ ಕಡೆ Russia ಕೂಡ ನ್ಯೂಕ್ಲಿಯರ್ ವೆಪನ್ಸ್ ಇರುವಂತಹ ರಾಷ್ಟ್ರ. ಹೀಗಾಗಿ Russia ಹಾಗೆ ಯುಕ್ರೇನ್ ಯುದ್ಧದಲ್ಲಿ ಪರಮಾಣು ಅಸ್ತ್ರಗಳ ಬಳಕೆಯ ಕುರಿತು ಆತಂಕ ಸೃಷ್ಟಿಯಾಗಿದೆ. Russia ದಲ್ಲಿ ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್. ಹೌದು, Russia ಮತ್ತು ಯುಕ್ರೇನ್ ನಡುವೆ ಭೀಕರ ಯುದ್ಧ ನಡೆಯುವಂತಹ ಸಮಯದಲ್ಲಿ ಭಾರತದಿಂದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು Russia ಗೆ ತೆರಳಿದ್ದಾರೆ. ಹಾಗಾದ್ರೆ ವಿದೇಶಾಂಗ ಸಚಿವರಾದ ಎಸ್ ಜೈಶಂಕರ್ ದಿಢೀರ್ Russia ಗೆ ಹಾರಿದ್ದು ಯಾಕೆ? ಭಾರತ ಹಾಗೆ Russia ನಡುವೆ ಏನೆಲ್ಲ ಮಹತ್ವದ ಮಾತುಕತೆ ನಡೆಯಬಹುದು? ಈ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಯುಕ್ರೇನ್ ವಿರುದ್ಧ Russia ಯುದ್ಧವನ್ನು ಸಾರಿದ ನಂತರ ಅಮೆರಿಕ ನೂರಾರು ಕಾನೂನನ್ನು ಹೇರಿದ್ದು Russia ಗೆ ಉಸಿರು ಬಿಗಿ ಹಿಡಿದಂತಾಗಿದೆ. ಪರಿಸ್ಥಿತಿ ಹೀಗಿದ್ದಾಗ ಭಾರತದ ಸರ್ಕಾರ Russia ನೆರವಿಗೆ ನಿಲ್ತಾ ಇದೆ. ಅದರಲ್ಲೂ ಕೂಡ Russia ದ ತೈಲವನ್ನ ಭಾರಿ ಪ್ರಮಾಣದಲ್ಲಿ ಖರೀದಿ ಮಾಡಿ ಅದು ಯುರೋಪ್ಗೆ ತಲುಪುವಂತೆ ಮಾಡ್ತಾ ಇರೋದು ಭಾರತ. ಹೀಗಾಗಿ ಭಾರತದ ಜೊತೆಗೆ Russia ಉತ್ತಮ ಸಂಬಂಧವನ್ನ ಹೊಂದಲು ನೋಡ್ತಾ ಇದೆ. ಈ ವಾತಾವರಣದಲ್ಲಿ ದಿಢೀರ್ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ Russia ಗೆ ಹಾರಿದ್ದಾರೆ. ಅಂದಹಾಗೆ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವರಾದ ಜೈಶಂಕರ್ 5 ದಿನಗಳ Russia ದ ಪ್ರವಾಸಕ್ಕೆ ಮಾಸ್ಕೋಗೆ ಹಾರಿದ್ದಾರೆ. ಈ ಪ್ರವಾಸ ಸಂದರ್ಭದಲ್ಲಿ ಅವರು Russia ವಿದೇಶಾಂಗ ವ್ಯವಹಾರಗಳ ಸಚಿವರ ಜೊತೆಯಲ್ಲಿ ದ್ವಿಪಕ್ಷೀಯ ಮತ್ತು ಜಾಗತಿಕ ವಿಷಯಗಳ ಕುರಿತು ಚರ್ಚೆ ಮಾಡಲಿದ್ದಾರೆ ಅಂತ ಹೇಳಲಾಗಿದೆ. ಇದರ ಜೊತೆಗೆ ವಾಣಿಜ್ಯ, ಇಂಧನ, ರಕ್ಷಣೆ ಮತ್ತು ಸಂಪರ್ಕ ವಿಚಾರಗಳ ಬಗ್ಗೆ ಎರಡೂ ದೇಶದ ನಾಯಕರು ಚರ್ಚೆ ನಡೆಸಬಹುದು ಅಂತ ನಿರೀಕ್ಷಿಸಲಾಗಿದೆ. Russia ಉಪ ಪ್ರಧಾನಿ ಹಾಗೂ ಕೈಗಾರಿಕಾ ವಾಣಿಜ್ಯ ಸಚಿವರನ್ನ ಕೂಡ ಜೈಶಂಕರ್ ಅವರು ಭೇಟಿ ಮಾಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಜಗತ್ತು ಈಗ ಎರಡು ಭಾಗವಾಗಿ ಹೋಗಿದೆ. ಹಲವು ದೇಶಗಳು ಅಮೆರಿಕ ಪರವಾಗಿ ನಿಂತು ಬಿಟ್ಟಿದ್ದು, ಇನ್ನು ಕೆಲವು ದೇಶಗಳು Russia ಪರವಾಗಿ ನಿಂತಿವೆ. ಆದರೆ ಇದೇ ಸಮಯದಲ್ಲಿ ಭಾರತ ಮಾತ್ರ ಜಾಣ ನಡೆಯನ್ನ ಮುಂದಿಟ್ಟಿದೆ. ಅತ್ತ ಅಮೆರಿಕ ಪರವೂ ಉತ್ತಮ ಸಂಬಂಧವನ್ನು ಉಳಿಸಿಕೊಂಡು ಮತ್ತೊಂದು ಕಡೆ Russia ಜೊತೆಗೂ ಸ್ನೇಹ ಉಳಿಸಿಕೊಂಡಿದೆ. ಹೀಗಾಗಿ Russia ಕೂಡ ಈಗ ಭಾರತ ಜೊತೆಗೆ ಸಂಬಂಧ ಮತ್ತಷ್ಟು ಗಟ್ಟಿಗೊಳಿಸಲು ಯತ್ನಿಸ್ತಾ ಇದೆ. ಹೀಗಾಗಿ ಭಾರತವು ಈ ವಿಚಾರದಲ್ಲಿ ದೇಶದ ಹಿತಾಸಕ್ತಿಯನ್ನ ಕಾಪಾಡುತ್ತಾ ಯುದ್ಧವನ್ನ ವಿರೋಧಿಸ್ತಾ ಇದೆ. ಒಟ್ನಲ್ಲಿ ಇದೆಲ್ಲ ಏನೇ ಇರಲಿ, ಯುದ್ಧ ಯಾರ್ಯಾರ ನಡುವೆಯಾದ್ರೂ ನಡೀತಾ ಇರಲಿ, ಆದರೆ ಭಾರತ ಮಾತ್ರ ಉತ್ತಮವಾದ ನಿರ್ಧಾರವನ್ನ ಕೈಗೊಂಡಿದೆ ಎನ್ನುವುದು ತಜ್ಞರ ಅಭಿಪ್ರಾಯ. ಅದರಲ್ಲೂ ಕೂಡ ಅಮೆರಿಕ ವರ್ಸಸ್ Russia ನಡುವೆ ಕಿತ್ತಾಟ ನಡೆಯುವಾಗ ಭಾರತ ಎರಡೂ ದೇಶಗಳ ಸಂಬಂಧವನ್ನು ಸರಿದೂಗಿಸ್ತಾ ಇರೋದು ವಿಶೇಷ. ಇದರ ಭಾಗವಾಗಿ ಇದೀಗ ಭಾರತದ ವಿದೇಶಾಂಗ ಸಚಿವರು Russia ಗೆ ತೆರಳಿದ್ದಾರೆ ಎಂಬ ಮಾತು ಓಡಾಡ್ತಾ ಇದ್ದು, ಭಾರತ ಹಾಗೆ Russia ನಡುವೆ ಸಂಬಂಧ ಮತ್ತಷ್ಟು ಗಟ್ಟಿಯಾಗುವಂತಹ ನಿರೀಕ್ಷೆ ದಟ್ಟವಾಗಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದನೆಯನ್ನು ಹೆಚ್ಚಿಸಲು Pakistan ಮತ್ತು China ಕೈಜೋಡಿಸಿವೆ. ಲಡಾಖ್ ಬಳಿಯಲ್ಲಿ China ಗಡಿಯಲ್ಲಿ ಭಾರತವು ದೊಡ್ಡ ಪ್ರಮಾಣದಲ್ಲಿ ಸೇನೆಯನ್ನ ಕಾವಲಿಗೆ ಇಟ್ಟಿರೋದು China ಗೆ ಸಹಿಸಲಾಗ್ತಾ ಇಲ್ಲ. ಹೀಗಾಗಿ ಅಲ್ಲಿರುವಂತಹ ಸೇನೆಯನ್ನ ಕಾಶ್ಮೀರದತ್ತ ಸಾಗಿಸುವಂತೆ ಮಾಡಲು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದನೆ ಹೆಚ್ಚಿಸಲು ಕುಮ್ಮಕ್ಕು ನೀಡುವ ಸಂಚು China ದ್ದಾಗಿದೆ. ಈ ಸಂಚಿಗೆ ಸಾಕ್ಷಿ ಎನ್ನುವಂತೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸೇನೆಯ ಮೇಲಿನ ದಾಳಿಗೆ ಭಯೋತ್ಪಾದಕರು China ನಿರ್ಮಿತ ಶಸ್ತ್ರಾಸ್ತ್ರಗಳು ಮತ್ತು ಸಂವಹನ ಸಾಧನಗಳನ್ನು ಬಳಸ್ತಾ ಇದ್ದಾರೆ. ಜೆಎಂ ಮತ್ತು ಲಷ್ಕರ್ ಎ ತೊಯ್ಬಾ ಭಯೋತ್ಪಾದಕ ಸಂಘಟನೆಗಳು ಸೇನೆಯ ಮೇಲೆ ದಾಳಿ ಮಾಡಲು China ದ ಶಸ್ತ್ರಾಸ್ತ್ರಗಳು, ಬಾಡಿಸೂಟ್, ಕ್ಯಾಮೆರಾಗಳು ಮತ್ತು ಕಮ್ಯುನಿಕೇಷನ್ ಗ್ಯಾಜೆಟ್ಸ್ಗಳನ್ನು ಬಳಸ್ತಾ ಇವೆ ಅಂತ ಗುಪ್ತಚರ ಸಂಸ್ಥೆ ಮೂಲಗಳು ತಿಳಿಸಿವೆ. Pakistan ಸೇನೆಗೆ ಡ್ರೋನ್ಗಳು, ಹ್ಯಾಂಡ್ ಗ್ರಾನೇಡ್ಗಳು ಮತ್ತು ಇತರ ಶಸ್ತ್ರಾಸ್ತ್ರಗಳನ್ನು China ಪೂರೈಸ್ತಾ ಇದೆ. ಇತ್ತೀಚಿನ ದಾಳಿಯಲ್ಲಿ ಭಯೋತ್ಪಾದಕ ಗುಂಪುಗಳು ಇವುಗಳನ್ನು ಬಳಸ್ತಾ ಇವೆ. ಇದಕ್ಕೆ ಸಾಕ್ಷಿಗಳು ಭದ್ರತಾ ಪಡೆಗಳಿಗೆ ದೊರೆತಿವೆ ಅಂತ ಮೂಲಗಳು ತಿಳಿಸಿವೆ. ಪ್ರಧಾನಿ ಮೋದಿಗೆ ಜಗತ್ತಿನಾದ್ಯಂತ ಬೆಂಬಲಿಗರು ಇದ್ದಾರೆ. ಅದರಲ್ಲಿ ಸೋಷಿಯಲ್ ಮೀಡಿಯಾ ತುಂಬಾ PM Modi ಅವರ ಅಭಿಮಾನಿಗಳು ತುಂಬಿ ಹೋಗಿದ್ದಾರೆ. ಫೇಸ್ಬುಕ್ ಮತ್ತು ಟ್ವಿಟರ್ ಮಾತ್ರವಲ್ಲ, ಮತ್ತೊಂದು ಸೋಷಿಯಲ್ ಮೀಡಿಯಾ ವೇದಿಕೆಯಲ್ಲಿ ಕೂಡ ಈಗ ಪ್ರಧಾನಿ ಮೋದಿ ಇತಿಹಾಸವನ್ನ ಬರೆದಿದ್ದಾರೆ. ಹಾಗಾದ್ರೆ ಯಾವುದು ಆ ವೇದಿಕೆ? PM Modi ಈಗ ಬರೆದಿರುವಂತಹ ಹೊಸ ದಾಖಲೆ ಏನು? ಹೌದು, ಪ್ರಧಾನಿ ಮೋದಿ ಅವರು ದೇಶದ ಚುಕ್ಕಾಣಿ ಹಿಡಿದ ನಂತರ ಮೊದಲು ಮಾಡಿದ್ದ ಕೆಲಸ ಅಂತ ಅಂದ್ರೆ ಜನರಿಗೆ ಹತ್ತಿರ ಆಗೋದು. ಅದರಲ್ಲೂ ಕೂಡ ತಮ್ಮ ವಿಶೇಷ ಯೋಜನೆಯ ಮೂಲಕ ಸಾಮಾನ್ಯ ಜನರ ಸಮಸ್ಯೆಗಳನ್ನು ಆಲಿಸುತ್ತಾ ಪ್ರಧಾನಿ ಮೋದಿಯವರು ಒಂದು ಹೆಜ್ಜೆಯನ್ನ ಮುಂದಿಟ್ರು. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕೋಟ್ಯಾಂತರ ಬೆಂಬಲಿಗರು ಈಗ ಪ್ರಧಾನಿ ಮೋದಿಯವರನ್ನ ಫಾಲೋ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ಪ್ರಧಾನಿಯವರ ಯೂಟ್ಯೂಬ್ ಖಾತೆ ಕೂಡ ಹೊಸ ದಾಖಲೆಯನ್ನು ನಿರ್ಮಿಸಿದೆ. ಹೌದು, PM Narendra Modi ಅವರ ಜನಪ್ರಿಯತೆ ದಿನದಿನಕ್ಕೂ ಹೆಚ್ಚಾಗ್ತಾ ಇದೆ. ಹೀಗಾಗಿ ಅವರ ಅಧಿಕೃತ ಯೂಟ್ಯೂಬ್ ಚಾನೆಲ್ ಹೊಸ ದಾಖಲೆಯನ್ನು ಬರೆದಿದೆ. 2 ಕೋಟಿ ಚಂದಾದಾರರು ಈಗ ಪ್ರಧಾನಿ ಮೋದಿಯವರ ಯೂಟ್ಯೂಬ್ ಚಾನೆಲ್ಗೆ ಸೇರ್ಪಡೆಯಾಗಿದ್ದಾರೆ. ಈ ಮೂಲಕ 20 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ತಲುಪಿದಂತಹ ಜಗತ್ತಿನ ಏಕೈಕ ನಾಯಕ ಪ್ರಧಾನಿ ಮೋದಿ ಎಂಬ ದಾಖಲೆ ಸೃಷ್ಟಿಯಾಗಿದೆ. ಜೊತೆಗೆ ವೀಕ್ಷಣೆ ವಿಚಾರದಲ್ಲಿ ಕೂಡ ಪ್ರಧಾನಿ ಮೋದಿಯವರ ಯೂಟ್ಯೂಬ್ ಚಾನೆಲ್ ಹೊಸ ದಾಖಲೆಯನ್ನು ಬರೆದಿದೆ. ಒಟ್ಟು 450 ಕೋಟಿ ವ್ಯೂಸ್ ಇಡೀ ಜಗತ್ತಿನಲ್ಲೇ ಪ್ರಧಾನಿ ಮೋದಿಯವರ ಯೂಟ್ಯೂಬ್ ಚಾನೆಲ್ ವೈವಿಧ್ಯಮಯ ವಿಷಯ ಒಳಗೊಂಡಿದೆ. ಚಂದಾದಾರರ ಸಂಖ್ಯೆ ಅಂದರೆ ಸಬ್ಸ್ಕ್ರೈಬರ್ ಸಂಖ್ಯೆ, ವಿಡಿಯೋ ವ್ಯೂಸ್ ಪ್ರಮಾಣದಲ್ಲಿ ಮಹತ್ವದ ಸಾಧನೆ ಮಾಡಿದೆ. ಪ್ರಧಾನಿ ಮೋದಿಯವರ ಯೂಟ್ಯೂಬ್ ಚಾನೆಲ್ ಭಾರತದ ರಾಜಕಾರಣಿಗಳನ್ನ ಮಾತ್ರವಲ್ಲದೆ ಜಗತ್ತಿನ ಎಲ್ಲಾ ನಾಯಕರ ಸಾಧನೆಯನ್ನ ಮೀರಿಸಿದ್ದಾರೆ PM Modi. 2 ಕೋಟಿ ಸಬ್ಸ್ಕ್ರೈಬರ್ ಜೊತೆಗೆ 4.5 ಬಿಲಿಯನ್ ಅಂದ್ರೆ 450 ಕೋಟಿ ವ್ಯೂಸ್ ಕೂಡ ಪಡೆದಿದೆ. ಒಟ್ಟಾರೆಯಾಗಿ 23,000 ವಿಡಿಯೋ ಪ್ರಧಾನಿ ಮೋದಿ ಅವರ ಯೂಟ್ಯೂಬ್ ಚಾನೆಲ್ ಮೂಲಕ ಅಪ್ಲೋಡ್ ಮಾಡಲಾಗಿದೆ. PM Modi ಅವರ ಯೂಟ್ಯೂಬ್ ಚಾನೆಲ್ ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಅವರ ಚಾನೆಲ್ಗಿಂತ 43 ಪಟ್ಟು ಹೆಚ್ಚು ವೀಕ್ಷಣೆಯನ್ನ ಪಡೆದಿದೆ. ಈ ಮೂಲಕ ಯಾರು ಈವರೆಗೆ ಮಾಡಲಾಗದ ಸಾಧನೆಯನ್ನ ಮಾಡಿದೆ PM Modi ಅವರ ಯೂಟ್ಯೂಬ್ ಚಾನೆಲ್. ಹಾಗೆ ದಿನದಿಂದ ದಿನಕ್ಕೆ ಪ್ರಧಾನಿ Narendra Modi ಯೂಟ್ಯೂಬ್ ಚಾನೆಲ್ಗೆ ಸೇರ್ಪಡೆ ಆಗ್ತಾ ಇರುವಂತಹ ಸಂಖ್ಯೆ ಕೂಡ ಹೆಚ್ಚಾಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.